ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆಗಸ್ಟ್ 12, 2025ರಂದು KARNATAKA ಪ್ರದೇಶ್ ಕಾಂಗ್ರೆಸ್ ಸೇವಾದಳ mysuru ನಗರದ ಅಧ್ಯಕ್ಷರಾದ ಡಾಕ್ಟರ್ ಎಂಕೆ ಅಶೋಕ್ ರವರ ನೇತೃತ್ವದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಜನ್ಮದಿನದ ಹಿನ್ನೆಲೆಯಲ್ಲಿ ಹಾಗೂ ವಿಶ್ವದಿನ ಆನೆಗಳ ದಿನಾಚರಣೆ ಪ್ರಯುಕ್ತ ಅರಮನೆ ಆವರಣದಲ್ಲಿರುವ ದಸರಾ ಗಜಪಡೆಗೆ ಮೋದಕ, ಕಬ್ಬು ಮತ್ತು ಮಾವುತರಿಗೆ ಹಾಗೂ ಅವರ ಮಕ್ಕಳಿಗೆ ಹೊದಿಕೆ ಮತ್ತು ಸಿಹಿ ಖಾದ್ಯವಾದ ಕಜ್ಜಾಯವನ್ನು ನೀಡಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ mysuru ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಮೂರ್ತಿರವರು, ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್ ಅವರು, ಮುಖಂಡರಾದ ಭಾಸ್ಕರ್, ಶ್ರೀನಿವಾಸ್, ಬ್ಲಾಕ್ ಅಧ್ಯಕ್ಷರಾದ ಶ್ರೀಧರ್, ಸೇವಾದಳದ ರಾಜ್ಯ ಜಂಟಿ ಕಾರ್ಯದರ್ಶಿ ಇರ್ಷಾದ್ ಖಾನ್, ಪವನ್ ಸಿದ್ದರಾಮ, ವಿಶ್ವನಾಥ್, ಹರೀಶ್ ಗೌಡ, ಸಮೀರ್ ಅಹಮದ್, ನೇವಾಲ್ ಅಶೋಕ್, ಮಹಿಳಾ ಮುಖಂಡರುಗಳಾದ ಲಲಿತಾ ಮತ್ತು ಹಂಸ, ಡೈರಿ ವೆಂಕಟೇಶ್ ಇನ್ನು ಮುಂತಾದವರು ಹಾಜರಿದ್ದರು.
mysuru ನಗರ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಇಂದು ನಾಡಿನ ದೊರೆ ಮುಖ್ಯಮಂತ್ರಿಗಳಾದ ಕರ್ಮಯೋಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ 78ನೇ ವರ್ಷದ ಹುಟ್ಟುಹಬ್ಬವನ್ನು ಇಂದು ಮೈಸೂರಿನ ಅರಮನೆಯಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗುವ ಆನೆಗಳ ಮಾವುತರು ಮತ್ತು ಕಾವಾಡಿಗರಿಗೆ ಸಿಹಿ ಮತ್ತು ಬಿಸ್ಕಿಟ್ಟು ಮತ್ತು ಗೋಲ್ಗೊಪ್ಪ ನೀಡಿ ವಿಶೇಷವಾಗಿ ವಿಶಿಷ್ಟವಾಗಿ ಸಿದ್ದರಾಮಯ್ಯ ಸಾಹೇಬರವರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತು ಈ ದಿನ ಮತ್ತೊಂದು ವಿಶೇಷ ಏನಂದರೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆನೆಗಳ ದಿನಾಚರಣೆಯನ್ನು ಇವತ್ತು ಆಚರಿಸ್ತಾ ಇದ್ದಾರೆ. ಅದೊಂದು ವಿಶಿಷ್ಟ. ಈ ಆನೆಗಳ ಅಂತಾರಾಷ್ಟ್ರೀಯ ದಿನಾಚರಣೆ ಅಂಗವಾಗಿ ಆನೆಗಳಿಗೆ ವಿಶೇಷವಾಗಿ ನಮ್ಮ ಸೇವಾದಳದಿಂದ ವಿಶೇಷವಾಗಿ ಸಲಾಮಿಯ ಒಂದು ಸಲಾಮನ್ನು ನೀಡಿದ್ದೇವೆ. ಮತ್ತು ಅದಕ್ಕೆ ಇಷ್ಟವಾದ ಮೋದಕ ಮತ್ತು ಕಜ್ಜಾಯ ಮತ್ತು ಬಾಳೆಹಣ್ಣು ಬೆಲ್ಲವನ್ನು ನೀಡಿ ಅದಕ್ಕೆ ಈ ಕಾರ್ಯಕ್ರಮವನ್ನು ನೀಡುವ ಮುಖಾಂತರ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ಹಿರಿಯರಿಗೂ ಮತ್ತು ನಮ್ಮ ಕಾಂಗ್ರೆಸ್ ಸೇವಾದಳದ ಪದಾಧಿಕಾರಿಗಳಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಸಲಾಮಿಯ ಅಂದರೆ ಇಡೀ ನಮ್ಮ ದೇಶದಲ್ಲಿ ಸೇವಾದಳದಲ್ಲಿ ಒಂದು ಚಿತ್ರ ಇದೆ. ಅತಿ ಗಣ್ಯಾತಿ ಗಣ್ಯರಿಗೆ ಒಂದು ಸಲಾಮಿ ಅಂದರೆ ಒಂದು ಸಲ್ಯೂಟ್ ಹೊಡೆಯೋ ಗೌರವ ನೀಡುವಂಥದ್ದು. ಈಗ ಸರ್ಕಾರಿಗಳಲ್ಲಿ ಅತಿ ಗೌರವ ವ್ಯಕ್ತಿಗಳಿಗೆ ಒಂದು ಗಾರ್ಡ್ ಆಫ್ ಆನರ್ ಮಾಡ್ತಾರಲ್ಲ, ಅದೇ ರೀತಿ ಇವತ್ತು ವಿಶ್ವ ಆನೆಗಳ ದಿನಾಚರಣೆ ಅಂಗವಾಗಿ ನಮ್ಮ ಸೇವಾದಳದಿಂದ ವಿಚಾರವಾಗಿ ನಾವು ಇಂದು ಗೌರವ ಸೂಚಿಸಿ ಒಂದು ಸಲಾಮಿಯ ಮಾಡಿದ್ದೇವೆ.
ನಾನು ಎಂ.ಕೆ. ಅಶೋಕ, ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷ.
Sir, namaskara. Good evening, sir. Today we are very wish our Chief Minister of Karnataka, Siddaramaiah ji's great birthday today. We wish him the best in future. Make us the best strength leader in Congress party. Also today we celebrated the Elephant Day called in Wildlife Society. In our tradition in India, elephant comes in the honor of spirit, holy goodness. Always all the states prefer the god of honor for the elephant in Sevadala, as we have done today, Salami it is called. So wish him the best for Siddaramaiah ji to continue as a chief minister as long as the party goes on in the action of Karnataka. Jai Hind, Jai Karnataka, Jai Congress. My name is Irshad Hussain Khan. I work Congress since 25 years. Today I am the state Sevadal Chief Secretary. I am working with Siddaramaiah ji's party, Congress. Thank you.
ಮುಖ್ಯಮಂತ್ರಿಗಳು ಮತ್ತು ಗ್ಯಾರಂಟಿ ಯೋಜನೆಗಳ ಸರ್ದಾರರು ಕರ್ಮಯೋಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ 78ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು mysuru ಅರಮನೆ, mysuru ದಸರಾ ಮಹೋತ್ಸವದಲ್ಲಿ ಭಾಗಿಯಾಗುವ ಆನೆಗಳಿಗೆ ಮತ್ತು ಮಾವುತರಿಗೆ ಇಂದು ಅವರಿಗೆ ಹೊದಿಕೆಯನ್ನು ಮತ್ತು ಆನೆಗಳಿಗೆ ಮೋದಕ ಮತ್ತು ಕಜ್ಜಾಯ ಹಂಚಲು ನಮ್ಮ ಕಾಂಗ್ರೆಸ್ ಸೇವಾದಳದಿಂದ ನಿಶ್ಚಯ ಮಾಡಿಕೊಂಡು ಈ ದಿನ ಅವರ ಹುಟ್ಟುಹಬ್ಬದ ಅಂಗವಾಗಿ ಹೊದಿಕೆ ಮತ್ತು ಅವರಿಗೆ ಕಜ್ಜಾಯ ಮತ್ತು ಗೋಲ್ಗೊಪ್ಪ ಕಾರ್ಯಕ್ರಮವನ್ನು ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ಮಾಜಿ ಶಾಸಕರಾದ ಸೋಮಶೇಖರ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಆನೆಗಳ ದಿನಾಚರಣೆ ಅಂಗವಾಗಿ ಆನೆಗಳ ಸಂರಕ್ಷಣೆ, ರಕ್ಷಣೆ ನಮ್ಮ ಹೊಣೆ, ಮತ್ತೆ ಆನೆಗಳಿಗೆ ಮತ್ತು ಮಾನವನಿಗೆ ಇರುವ ಸಂಘರ್ಷವನ್ನು ದೂರ ಮಾಡಿ ಇವತ್ತಿಂದ ಒಂದು ಪಣ ತೊಡೋಣ. ಈ ವಿಶ್ವ ಅಂತಾರಾಷ್ಟ್ರೀಯ ಆನೆಗಳ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ಈ ದಿನ ನಮ್ಮ ಸೇವಾದಳದ ವತಿಯಿಂದ ಏನು ನಮ್ಮ ಆನೆಯ ಟೀಮ್ ನಾಯಕತ್ವ ವಹಿಸ್ಕೊಂಡಿದ್ದೇವೆ ಅಭಿಮನ್ಯುಗೆ ಇವತ್ತು ನಮ್ಮ ಸೇವಾದಳದ ವತಿಯಿಂದ ಒಂದು ಸಲಾಮಿಯ ಮಾಡೋಣ ಅಂತಿದ್ದೀವಿ. ದಯಮಾಡಿ ಎಲ್ಲರೂ ಮಾವುತರು, ಕಾವಾಡಿಗರು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ. ಮುಖ್ಯಮಂತ್ರಿಗಳ ಹುಟ್ಟುಹಬ್ಬ ಮತ್ತೆ ಅದ್ರ ಜೊತೆಗೆ ಇವತ್ತು ವಿಶೇಷ ಏನಂದ್ರೆ ಆಗಸ್ಟ್ 12 ಅಂತಾರಾಷ್ಟ್ರೀಯ ವಿಶ್ವ ಆನೆಗಳ ದಿನ ಆಚರಿಸ್ತಾ ಇದ್ದಾರೆ. ಇಡೀ ದೇಶ ಆಚರಿಸ್ತಾ ಇದೆ. ಇದ್ರ ವಿಶೇಷ ಏನಂದ್ರೆ ಆನೆ ಸಂರಕ್ಷಣೆ ಮತ್ತು ರಕ್ಷಣೆಗಾಗಿ ಜಾಗೃತಿ ಮೂಡಿಸತಕ್ಕಂಥದ್ದು ಈ ದಿನ ಮೀಸಲಾಗಿದೆ. ಇವತ್ತು ವಿಶೇಷ ಸಿದ್ದರಾಮಯ್ಯ ಸಾಹೇಬರವ್ರದ್ದು ಬರ್ತಡೇ ಇರೋದ್ರಿಂದ ಮತ್ತೆ ಆನೆಯನ್ನು ಸಂರಕ್ಷಿಸೋದು ಮತ್ತೆ ಆನೆಗೂ ಮತ್ತು ಮಾನವನಿಗೆ ಸಂಘರ್ಷ ಆಗ್ತಾ ಇರೋದನ್ನ ಅದನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ನಾವೆಲ್ಲ ಪಣ ತೊಡೋಣ. ಮತ್ತೆ ಇದು 1900 12ನೇ ಇಸ್ವಿಲಿ ಈ ಆನೆಗಳ ಅಂತಾರಾಷ್ಟ್ರೀಯ ದಿನಾಚರಣೆ ಪ್ರಾರಂಭ ಆಯಿತು. ಕೆನಡಾದ ಚಲನಚಿತ್ರ ನಿರ್ಮಾಪಕರಾದ ಸೆನ್ಪ್ರಿಯೋ ನಿಮಾನ್ಸ್ ಮತ್ತು ಮೈಕಲ್ ಕ್ಲಾರ್ಕ್ ಮತ್ತು ಥೈಲ್ಯಾಂಡಿನ ಶಿವಪೋರ್ ದಾರ್ತ್ ನಂದಾ ಅನ್ನೋರು ಇದನ್ನ ಆರಂಭಿಸಿದ್ರು. ಇದನ್ನ ಈಗಲೇ ವರ್ಷ ವರ್ಷನೂ ನಡ್ಕೊಂಬರ್ತಾ ಇದೆ. ಇವತ್ತು ನಮಗೆ ಎಂಥ ಅದೃಷ್ಟದ ದಿನ ಅಂತಂದರೆ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ ಮತ್ತು ಅಂತಾರಾಷ್ಟ್ರೀಯ ಆನೆಗಳ ದಿನಾಚರಣೆ ಆಗಿರೋದ್ರಿಂದ ನಮಗೆ ಇವತ್ತು ವಿಶೇಷ ದಿನ ಆಗಿದೆ. ಎಲ್ಲರಿಗೂ ಶುಭಾಶಯ ಹೇಳ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.